ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಅನೇಕ ದೇಶದ ಚುನಾವಣೆಗಳು ಗ್ಯಾರಂಟಿ ಅನ್ನೋ ಮಹಾ ಬ್ರಹ್ಮಾಸ್ತ್ರವನ್ನೇ ಇಟ್ಕೊಂಡು ಗೆಲ್ತಾ ಇದ್ದಾವೆ. ಅದರಲ್ಲಿ ಬಿಹಾರದ ಚುನಾವಣೆಯನ್ನು ಕೂಡ ಹೊರತಲ್ಲ. ಕರ್ನಾಟಕದ 2023ನೇ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಾರಂಭವಾದ ಈ ಗ್ಯಾರಂಟಿಯ ಮಹಾಸ್ತ್ರ ಇವತ್ತು ಇಡೀ ದೇಶವನ್ನೇ ವ್ಯಾಪಿಸಿದೆ. ಅದು ಭಾರತೀಯ ಜನತಾ ಪಕ್ಷ ಒಂದು ಕಾಲದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಮನ್ನಣೆಯನ್ನು ಕೊಡಬೇಡಿ, ದೇಶ ದಿವಾಳಿ ಆಗ್ಬಿಡುತ್ತೆ, ಆರ್ಥಿಕ ಹೊರೆ ಆಗುತ್ತೆ, ಸಾಲ ಹೆಚ್ಚಾಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಂಥ BJP ಇವತ್ತು ತಾನೂ ಕೂಡ ಗ್ಯಾರಂಟಿನ ಮುಂದಿಟ್ಕೊಂಡು ಚುನಾವಣೆ ಎದುರಿಸಬೇಕಾದಂಥ ವಿಪರ್ಯಾಸ ಬಂದ್ಬಿಟ್ಟಿದೆ. ಮತದಾರರಿಗೆ ಈ ಒಂದು ಗ್ಯಾರಂಟಿಗಳು ಒಂದು ಹೊಸ ಒಂದು ಅಲೆಗಳನ್ನು ಸೃಷ್ಟಿ ಮಾಡುತ್ತೆ. ಕೇಳೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ನಿಮಗೆ ಉಚಿತವಾದಂಥ ವಿದ್ಯುತ್ತು, ಉಚಿತವಾದಂತಹ ಬಸ್ ಪ್ರಯಾಣ, ಉಚಿತವಾದಂಥ 2000 ರೂಪಾಯಿ ಪ್ರತಿ ತಿಂಗಳು ನಿಮ್ಮ ಮನೆಗೆ ಬರುತ್ತೆ, ಹಾಗೆಯೇ ದಿನಸಿ ಬರುತ್ತೆ, ಹಾಗೆಯೇ ನಿಮ್ಮ ಮಕ್ಕಳು ನಿರುದ್ಯೋಗಿಗಳಿಗೆ 24 ತಿಂಗಳು 2000 1500 ರೂಪಾಯಿ ಈ ರೀತಿ ಒಂದು ಸ್ಟೇಫಂಡ್ ಬರುತ್ತೆ ನಿಮಗೆ. ಇವೆಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ ಕೇಳೋದಕ್ಕೆ. ಅದನ್ನೆಲ್ಲ ಕೇಳ್ಬಿಟ್ಟು ಮತದಾರರು ಓಟನ್ನು ಹಾಕ್ಬಿಟ್ರು ಕರ್ನಾಟಕದಲ್ಲಿ. ಅದೇ ರೀತಿ ಇಡೀ ದೇಶದ ಜನಗಳನ್ನು ಇವತ್ತು ಅನೇಕ ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯ ಮುಖಂಡರು ಗ್ಯಾರಂಟಿ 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 ಅಂತ ಹೇಳಿ ತಮ್ಮತ್ತ ಸೇರ್ಕೊಳ್ತಾ ಇದ್ದಾರೆ. ಇದು ದೇಶಕ್ಕೆ ಎಷ್ಟು ಸರಿ? ಇವತ್ತು ಗ್ಯಾರಂಟಿ ಹಿಂದೆ ಹೋದವರ ಕಥೆ ಏನಾಗಿದೆ ಅನ್ನೋದನ್ನ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಇವತ್ತು ಸರ್ಕಾರಕ್ಕೆ ಗ್ಯಾರಂಟಿಗೆ ಹಣ ಎಲ್ಲಿಂದ ಬರುತ್ತೆ? ನಾವು ಕಟ್ಟೋ ತೆರಿಗೆ ಹಣನೇ ಅವರು ನಮ್ಗೆ ವಾಪಸ್ ಕೊಡಬೇಕು. ನಾವು ಕಟ್ಟೋ ತೆರಿಗೆ ಹಣ ಅಂದರೆ ಯಾರು ತೆರಿಗೆ ಕಟ್ತಾ ಇರೋರು ನಿಜಕ್ಕೂ ಯಾರ್ಯಾರು? ಉದ್ಯೋಗಸ್ಥರು, ಬಿಸ್ನೆಸ್ ಮ್ಯಾನ್, ಉದ್ದಿಮೆದಾರರು, ಶ್ರೀಮಂತರು, ಇವರೆಲ್ಲರೂ ಸೇರಿ, ಮಧ್ಯಮ ವರ್ಗದವರು, ಇವರೆಲ್ಲರೂ ಸೇರಿ ತೆರಿಗೆಯನ್ನು ಕಟ್ತೀವಿ. ಇನ್ಕಮ್ ಟ್ಯಾಕ್ಸ್, ಒಂದು ವರಮಾನದ ಮೇಲೆ ತೆರಿಗೆ, ವರಮಾನ ತೆರಿಗೆಯನ್ನು ಕಟ್ತೀವಿ, ಆದಾಯ ತೆರಿಗೆಯನ್ನು ಕಟ್ತೀವಿ. ಇವೆಲ್ಲವನ್ನು ನಾವು ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಹಣವನ್ನು ಕಟ್ತೀವಿ. ಹಣವನ್ನು ಕಟ್ತಾ ಇರುವಂಥ ತೆರಿಗೆದಾರರಿಗೇನೆ ಏನು ಸಿಗ್ತಾ ಇಲ್ಲ ಗ್ಯಾರಂಟಿ. ಯಾಕೆಂದರೆ ಗ್ಯಾರಂಟಿಗೆ ಒಂದು ಮಾನದಂಡ ಫಿಕ್ಸ್ ಮಾಡಿದ್ದಾರೆ. ಅವ್ರಿಗಿಷ್ಟು ಕಮ್ಮಿ ಇನ್ಕಮ್ ಇರಬೇಕು, ಅವರು ಬಡವರಾಗಿರಬೇಕು. ಏನೋ ಸರ್ಕಾರಕ್ಕೆ ಬಡವರಿಗೆ, ದೀನದಲಿತರ ಬಗ್ಗೆ ಬಹಳ ಕಾಳಜಿ. ಆದರೆ ಇವತ್ತು ನಿಜವಾಗಿ ತೆರಿಗೆದಾರ ಯಾರು ಕಟ್ತಾ ಇರ್ತಾನಲ್ಲ ಅವನಿಗೆ ಆ ಸವಲತ್ತು ಇಲ್ಲ, ಅವ್ರಿಗೆ ಆ ಸೌಲಭ್ಯ ಸಿಗ್ತಾ ಇಲ್ಲ. ಇದು ತೆರಿಗೆದಾರರಿಗೆ ಕೋಪ ತರಿಸಿದೆ ಸಹ. ಹಾಗೇನೆ ಇದೇ ರೀತಿ ಸಾಲ ಅಂದರೆ ಇದೇ ರೀತಿ ಯೋಜನೆಗಳನ್ನು, ಹಾಗೇನೆ ಇದೇ ರೀತಿ ಸರ್ಕಾರ ಗ್ಯಾರಂಟಿಯನ್ನೇ ಮುಂದುವರಿಸ್ಕೊಂಡು ಹೋದರೆ ತೆರಿಗೆ ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ, ಸಾಲ ಆಗುತ್ತೆ, ಬೊಕ್ಕಸ ಬರದಾಗುತ್ತೆ.
ಈ ಹಿಂದೆ ಅನೇಕ ಸರ್ಕಾರದ ಗ್ಯಾರಂಟಿನ ದೇಶದಲ್ಲಿ ಮುಂದುವರಿಸ್ಕೊಂಡು ಹೋದರೆ ಸರ್ಕಾರದ ಎಲ್ಲ ಆಸ್ತಿಗಳನ್ನು ಕೂಡ ನಾವು ಅಡಮಾನ ಇಡಬೇಕಾಗತ್ತೆ, ಖಾಸಗಿಯವ್ರ ಪಾಲಾಗುತ್ತೆ. ಖಾಸಗಿಯವರಿಗೆ ಭೋಗ್ಯಕ್ಕೆ, ಅಡಮಾನಕ್ಕೆ ಇವೆಲ್ಲ ಕೊಡಬೇಕಾಗತ್ತೆ ನಾವು. ಆಗ ನಾವೆಲ್ಲ ಖಾಸಗಿಯವ್ರ ಕೆಳಗಿರಬೇಕಾಗತ್ತೆ. ಇದು ಪ್ರಜಾಪ್ರಭುತ್ವಕ್ಕೆ ವಿರೋಧ ಅಲ್ವಾ? ಸರ್ವಾಧಿಕಾರಿ ಧೋರಣೆ ಆಗ್ಬಿಡುತ್ತೆ. ಖಾಸಗಿಯವ್ರಿಗೇನು, ಅವ್ರಿಗೆ ಆದಾಯ, ಬಡ್ಡಿ. ಹಾಗೇನೆ ಇವರೇನು ಇವ್ರು ಸಾಲ ಮಾಡ್ತಾರೆ ಸರ್ಕಾರದವರು, ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚು ಹೆಚ್ಚು ಹಣ ಬೇಕಾದಾಗ ಅವುಗಳಿಗೆ ಬಡ್ಡಿ ಕಟ್ಟೋದಕ್ಕೆ ಆಗದೇ ಇರೋಷ್ಟು ಮಟ್ಟಿಗೆ ಇವತ್ತು ಪರಿಸ್ಥಿತಿ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಬಡ್ಡಿ ಕಟ್ಟಬೇಕಾದ್ರೂ ಕೂಡ ಅದಕ್ಕೂ ನಾವೇ ಹಣ ಕೊಡಬೇಕು. ಅಂದರೆ ತೆರಿಗೆ, ಇನ್ನಷ್ಟು ತೆರಿಗೆ ಜಾಸ್ತಿ ಆಗುತ್ತೆ, ಬೆಲೆ ಏರಿಕೆ ಜಾಸ್ತಿ ಆಗುತ್ತೆ, ರಿಜಿಸ್ಟ್ರೇಷನ್ ಫೀಸು ಮತ್ತೊಂದು ಮಗದೊಂದು ನಾನಾ ರೂಪದಲ್ಲಿ ತೆರಿಗೆ ಬರುತ್ತೆ, ಅಬಕಾರಿ ತೆರಿಗೆ, ಸುಂಕ ಇವೆಲ್ಲವನ್ನು ಜಾಸ್ತಿ ಮಾಡುತ್ತೆ ಸರ್ಕಾರ. ಅಲ್ಲೂ ಕೂಡ ಬಲಿಪಶು ಆಗೋದು ನಾವೇ. ಇದು ನಮ್ಮ ತಲೆ ಮೇಲೆ ಅಥವಾ ನಮ್ಮ ಕಾಲ ಮೇಲೆ ನಾವೇ ಕಲ್ಲೆತ್ತಿ ಹಾಕೊಂಡಂತೆ ಈ ಗ್ಯಾರಂಟಿ ಯೋಜನೆಗಳು. ಇಂಥ ಗ್ಯಾರಂಟಿ ಯೋಜನೆಗಳೇ ಇವತ್ತು ಚುನಾವಣೆಯನ್ನು ಗೆಲ್ಲಿಸ್ತಾ ಇರುವಂಥ ಮಹಾ ಬ್ರಹ್ಮಾಸ್ತ್ರಗಳಾಗಿವೆ. ಈ ಚುನಾವಣೆಯನ್ನು ಗೆಲ್ಲೋದಕ್ಕೆ ಇದು ರಾಜಕೀಯ ಪಕ್ಷದ ಮುಖಂಡರು ಕಂಡುಹಿಡ್ಕೊಂಡಿರುವಂಥ ದೊಡ್ಡ ಅಸ್ತ್ರ. ನಾವು ಬಲಿಪಶುಗಳು ಅಷ್ಟೇ. ಯಾಕೆ ಬೇಕ್ರಿ ನಮಗೆ ಗ್ಯಾರಂಟಿ? ನಮಗೆ ಬೇಕಾಗಿರೋದೇನು? ಒಳ್ಳೆಯ ಮೂಲಭೂತ ವ್ಯವಸ್ಥೆಗಳು, ರಸ್ತೆ, ನೀರು, ಉಚಿತ ಆಸ್ಪತ್ರೆ, ಉಚಿತ ಶಿಕ್ಷಣ ಮತ್ತು ಜನಸೌಕರ್ಯ, ಜನಸಂಪನ್ಮೂಲಗಳು ಬೇಕಾದಂಥದ್ದು. ಇವೆಲ್ಲವೂ ನಾವು ನಿರೀಕ್ಷೆ ಮಾಡುವಂಥದ್ದು. ಇವೆಲ್ಲವನ್ನು ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇವತ್ತು ಕರ್ನಾಟಕದಲ್ಲಿ ತಗೊಳ್ಳಿ, ಗ್ಯಾರಂಟಿ ಯೋಜನೆಗಳು ಭರಪೂರ ಕೊಟ್ಟಿದ್ದಾರೆ. ರಸ್ತೆ ಗುಂಡಿಗಳು, ಇವತ್ತು ರೈತರು ಬಂದು ಮುಷ್ಕರ ಮಾಡ್ತಾ ಇದ್ದಾರೆ. ಅನೇಕ ಸಮಸ್ಯೆಗಳು. ಈ ಸಮಸ್ಯೆಗಳಿಗೆಲ್ಲ ಮೂಲ ಯಾವುದು? ಗ್ಯಾರಂಟಿ ಯೋಜನೆಗಳು. ಬಿಹಾರದಲ್ಲಿ ಎಲೆಕ್ಷನ್ ಮೊದಲೇ ಪ್ರತಿಯೊಬ್ಬ ಒಂದು ಮಹಿಳಾ ಕುಟುಂಬಕ್ಕೇನೆ 10-10 ಸಾವಿರ ರೂಪಾಯಿ ಅವ್ರ ಖಾತೆಗೆ ಹಾಕಿದ್ದಾರಂತೆ. ಮತ್ತು ಈ ರೀತಿ ಆಗೋದ್ರೆ ಹೇಗೆ? ಲಂಚವನ್ನು ಕೊಟ್ಟು ತಮ್ಮ ಹಕ್ಕನ್ನು ಖರೀದಿ ಮಾಡ್ತಾ ಇದ್ದಾರೆ ಅವರು. ಹಣವನ್ನು ಕೊಟ್ಟು ಖರೀದಿ ಮಾಡ್ದಂಗೆ ಆಯ್ತು ಇದು. ಇದು ನಿಲ್ಲಬೇಕು. ಇಲ್ಲದೆ ಹೋದರೆ ನಾವು ಸರ್ವನಾಶ ಆಗೋದು ಕೂಡ ಅದು ಒಂದು ಗ್ಯಾರಂಟಿ. ಬನ್ನಿ ಸ್ನೇಹಿತರೆ, ಇನ್ನಷ್ಟು ವಿಷಯಗಳ ಜೊತೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ನೋಡ್ತಾ ಇರಿ, ಇದು Rajadhari TV. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.